ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದಲ್ಲಿ 14ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ದಿನಾಂಕ 11-1-2025ರಿಂದ 12-1-2025ರವರೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿರುವ ಹಿನ್ನೆಲೆಯಿಂದ ಕಾಂಗ್ರೆಸ್ ಪಕ್ಷದ ಎಸ್ಸಿ ಘಟಕದ ಜಗಳೂರು ತಾಲೂಕು ಅಧ್ಯಕ್ಷರಾದ ಬಿ ಮಹೇಶ್ ಅವರ ನೇತೃತ್ವದಲ್ಲಿ ಜಗಳೂರು ತಾಲೂಕಿನ 22 ಗ್ರಾಮ ಪಂಚಾಯತಿಗಳಲ್ಲಿ ಅದ್ದೂರಿಯಾಗಿ ರಥಯಾತ್ರೆಯನ್ನು ನೆರವೇರಿಸಿದ ಬಿ ಮಹೇಶ್ ಅವರಿಗೆ ನಮ್ಮ ಮಾಧ್ಯಮದ ಮುಖಾಂತರ ಧನ್ಯವಾದಗಳು. ದೇವಿಕೆರೆ ಗ್ರಾಮ ಪಂಚಾಯತಿಯ ದೇವಿಕೆರೆ ಗ್ರಾಮಕ್ಕೆ ಕನ್ನಡ ರಥ ಆಗಮಿಸಿದ್ದ ಹಿನ್ನೆಲೆಯಿಂದ ಭಾರಿ ಅದ್ದೂರಿಯಾಗಿ ಸ್ವಾಗತ. ದೇವಿಕೆರೆ ಗ್ರಾಮ ಪಂಚಾಯತಿಯ ಪಿಡಿಒ ಆದ ಶ್ರೀನಿವಾಸ್, ಅಧ್ಯಕ್ಷರಾದ ರಣರಮ್ಮ ಚಂದ್ರಪ್ಪರವರಿಂದ ಅದ್ದೂರಿಯಾದ ಸ್ವಾಗತವನ್ನು ಕೋರಿ ಅಭಿನಂದಿಸಿದರು. ಜಗಳೂರು ತಾಲೂಕಿನ ಕಾಂಗ್ರೆಸ್ ಪಕ್ಷದ ಎಸ್ಸಿ ಘಟಕದ ಅಧ್ಯಕ್ಷರಾದ ಬಿ ಮಹೇಶ್ ರವರು ಕನ್ನಡಾಂಬೆಯ ರಥೋತ್ಸವವನ್ನು ಉದ್ದೇಶಿಸಿ ಮಾತನಾಡಿದರು.
ಗ್ರಾಮದ ನನ್ನ ಎಲ್ಲ ಆತ್ಮೀಯ ಹಿರಿಯರಿಗೂ, ಸ್ನೇಹಿತರಿಗೂ, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸಹೋದರರಾದ ರಣದಮ್ಮನವರಿಗೆ, ಚಂದ್ರಪ್ಪನವರಿಗೆ ಹಾಗೂ ಸನ್ಮಾನ್ಯ ತಹಶೀಲ್ದಾರ್, ತಾಲೂಕು ದಂಡಾಧಿಕಾರಿಗಳಾದಂಥ ನಮ್ಮ ಸಹೋದರರಾದಂಥ ಕಲಿಮಲ್ಲ ಸರ್ ಅವರಿಗೆ ಹಾಗೂ ಸಹೋದರರಾದ ಶ್ರೀ ಕೆಂಚಪ್ಪ ಯುಎಸ್ ಹಾಗೂ ಕೆಂಚಪ್ಪನವರಿಗೆ ಹಾಗೂ ಎಲ್ಲ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರಿಗೂ ಮತ್ತು ಇಲ್ಲಿ ಮತ್ತು ನನ್ನ ಆತ್ಮೀಯರೇ, ದಿನಾಂಕ 11 ಮತ್ತು 12ನೇ ತಾರೀಕು ಜಗಳೂರಿನಲ್ಲಿ ಒಂದು ಐತಿಹಾಸಿಕವಾದ ದಿನ. ಯಾಕೆಂದ್ರೆ ಕನ್ನಡ ಸಾಹಿತ್ಯ ಸಮ್ಮೇಳನ ಒಂದು ದೇಶ, ನಮ್ಮ ರಾಜ್ಯದ ಬಹುದೊಡ್ಡ ಎಲ್ಲ ವಿದ್ವಾಂಸರು ಎಲ್ಲ ಒಂದು ಆಮೇಲೆ ಈ ಒಂದು ಹಾಸ್ಯ ಸಂಜೆ ಪ್ರಾಣೇಶ್ವರವರ ಒಂದು ಕಾರ್ಯಕ್ರಮ ಇದೆ. ಹಾಗೂ 13ನೇ ತಾರೀಕು ಈ ಏನು ಮೂರು ಜನ, ಇಬ್ಬರು ಮಾಜಿ ಶಾಸಕರು, ಹಾಲಿ ಶಾಸಕರ ಪ್ರಯತ್ನದಿಂದಾಗಿ ಜಗಳೂರಿನ ಜಲೋತ್ಸವ ಅಂತ ಒಂದು ಕಾರ್ಯಕ್ರಮ ನಡೀತದೆ. ಅದಕ್ಕೆ ಸನ್ಮಾನ್ಯ ಅರ್ಜುನ್ ಜನ್ಯರವರು 40 ಜನ ಸರಿಗಮಪ ತಂಡದ ಎಲ್ಲ ಗೀತದ ಗಾಯಕರು ಕೂಡ ಬರ್ತಾ ಇದ್ದಾರೆ. ಹಾಗೂ 1 ಗಂಟೆ ಜಗಳೂರಿನ ಒಳ್ಳೆ ಇತಿಹಾಸವುಳ್ಳ ಒಂದು ಸಾಕ್ಷ್ಯಚಿತ್ರವನ್ನು ಕೂಡ ಪ್ರಯೋಜನ ಮಾಡಲಿದ್ದಾರೆ. ದಯಮಾಡಿ ಎಲ್ಲ ಕಾರ್ಯಕ್ರಮವನ್ನು ತಾವೆಲ್ಲರೂ ಬಂದು ನೋಡಿ ಆನಂದಿಸಿ ಪ್ರೋತ್ಸಾಹಿಸಬೇಕಾಗಿ ತಮ್ಮೆಲ್ಲರಲ್ಲೂ ನಾನು ಸವಿನಯ ಪ್ರಾರ್ಥನೆ.
ಈ ಸಂದರ್ಭದಲ್ಲಿ ಇಒ ಕೆಂಚಪ್ಪ, ದೇವಿಕೆರೆ ಗ್ರಾಮದ ಹಿರಿಯ ಮುಖಂಡರಾದ ಶಿವಕುಮಾರ್ ಸ್ವಾಮಿ, ದೇವಿಕೆರೆ ಗ್ರಾಮ ಪಂಚಾಯತಿ ಪಿಡಿಒ ಶ್ರೀನಿವಾಸ್, ದೇವಿಕೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಣದಮ್ಮ ಚಂದ್ರಪ್ಪ, ದೇವಿಕೆರೆ ಗ್ರಾಮ ಪಂಚಾಯತಿ ಸದಸ್ಯರಾದ ಗುರುಮೂರ್ತಿ, ದೇವಿಕೆರೆ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಾದ ಮುಸ್ತಫಾ, ವೀರೇಶ್, ಸುರೇಶ್, ಜಗಳೂರು ಪಟ್ಟಣದ ಮುಖಂಡರಾದ ಅಟ್ಟಿತಿಪ್ಪಣ್ಣ, ಜಗಳೂರು ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಮಂಜಣ್ಣ, ಶಾಲಾ ಶಿಕ್ಷಕರು ಹಾಗೂ ಶಿಕ್ಷಕಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಸಾರ್ವಜನಿಕರು, ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು.
ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು. ಅಜಂತ ಎಲ್ಲೋರನ ಬಾಳಲ್ಲಿ ಬೊಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟೆ ಭಾಷೆ ಆಡೋ.